ಕೋಮು ಸೂಕ್ಷ್ಮ ಜಿಲ್ಲೆಯಾದ ದಕ್ಷಿಣ ಕನ್ನಡ ಸದ್ಯ ತಣ್ಣಗಿದೆ, ಶಾಂತಿಯ ವಾತಾವರಣ ಅಲ್ಲಿದೆ. ಆದರೆ ದುಷ್ಟಕೂಟಗಳು ಆ ಜಿಲ್ಲೆಯ ಶಾಂತಿ ಕದಡುವ ಪ್ರಯತ್ನ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ಒಂದು ಧರ್ಮದ ಆಚಾರ ವಿಚಾರ, ಅವರ ನಂಬಿಕೆ ವಿಶ್ವಾಸಗಳನ್ನ ಅವಹೇಳನ ಮಾಡಲಾಗ್ತಾ ಇದೆ. ಇಷ್ಟಾದರೂ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಂತೆ ಕಾಣ್ತಾ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ವೇಣೂರು ಪೊಲೀಸ್ ಠಾಣಾ ವ್ಯಾಪ್ತಿ. ಈ ವೇಣೂರು ಪ್ರದೇಶದಲ್ಲಿ ನಾಲ್ಕು ದಿನಗಳ ಅಂತರದಲ್ಲಿ ಎರಡು ಸಲ ಧಾರ್ಮಿಕ ನಂಬಿಕೆಗಳಿಗೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಕೃತ್ಯ ನಡೆದಿದೆ. ಮೊದಲಿಗೆ ಹನ್ನೆರಡನೇ ತಾರೀಕಿನಂದು ವೇಣೂರು ಬಳಿಯ ಮೂಡುಕೋಡಿ ಗ್ರಾಮದ ನೂವಿದಗೋಳಿ ಎಂಬಲ್ಲಿ ಮುಸ್ಲಿಮರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಕೃತ್ಯ ನಡೆದಿತ್ತು. ಅಲ್ಲಿ ಮುಸ್ಲಿಮರ ಆಚಾರ ವಿಚಾರಗಳನ್ನು ಅವಹೇಳನ ಮಾಡಲಾಗಿತ್ತು. ಅದರ ಬೆನ್ನಲ್ಲೇ ವೇಣೂರು ಬಳಿ ಪೆರಾಡಿ ಗ್ರಾಮದಲ್ಲಿ ಅದನ್ನೂ ಮೀರಿಸುವ ಮಟ್ಟದಲ್ಲಿ ಮುಸ್ಲಿಂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಕೃತ್ಯ ನಡೆದಿದೆ. ಅಲ್ಲಿ ಇಸ್ಲಾಂ ಧರ್ಮದ ಆಚಾರ ವಿಚಾರ ಮತ್ತು ಮೊಹಮ್ಮದ್ ಪೈಗಂಬರ್ ಅವರನ್ನ ಅವಹೇಳನ ಮಾಡಲಾಗಿದೆ. ಇಸ್ಲಾಂ ಧರ್ಮ ಮತ್ತು ಪ್ರವಾದಿಯವರನ್ನ ಅಶ್ಲೀಲವಾಗಿ ಚಿತ್ರಿಸಿ ಮುಸ್ಲಿಮರ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿರುವ ಹೀನ ಕೃತ್ಯವನ್ನ ಅಲ್ಲಿನ ಕೆಲವರು ನಡೆಸಿದ್ದಾರೆ. ಅದರ ವಿಡಿಯೋ ವೈರಲ್ ಆಗಿದ್ದು, ಇಸ್ಲಾಂ ಮತ್ತು ಪ್ರವಾದಿಯವರನ್ನ ಅವಹೇಳನ ಮಾಡಿದವರ ವಿರುದ್ಧ ವ್ಯಾಪಕ ಆಕ್ರೋಶವೂ ವ್ಯಕ್ತವಾಗಿದೆ. ಬೆಳ್ತಂಗಡಿ ತಾಲೂಕಿನ ವೇಣೂರು ಬಳಿಯ ಪೆರಾಡಿ ಎಂಬಲ್ಲಿ ಈ ಧಾರ್ಮಿಕ ಅವಹೇಳನ ಕೃತ್ಯ ನಡೆದಿರೋದು. ಅಲ್ಲಿ ಇಸ್ಲಾಂ ಧರ್ಮವನ್ನ ಅವಹೇಳನ ಮಾಡಲಾಗಿದೆ, ಪ್ರವಾದಿಯವರನ್ನು ಅವಹೇಳನ ಮಾಡಿದ್ದಾರೆ. ಅವರು ಬಳಸಿರುವ ಭಾಷೆಯನ್ನು ಕಿವಿಯಿಂದ ಕೇಳೋಕ್ಕೂ ಅಸಹ್ಯವಾಗತ್ತೆ. ಇಸ್ಲಾಂ ಮತ್ತು ಪ್ರವಾದಿಯನ್ನ ಅವಹೇಳನ ಮಾಡಲು ಅವರು ಬಳಸಿದ ಭಾಷೆ ಅಶ್ಲೀಲವಾಗಿದ್ದು ಕೀಳು ಮಟ್ಟದಿಂದ ಕೂಡಿತ್ತು. ಕೆಟ್ಟ ಕೊಳಕು ಮಾತುಗಳ ಮೂಲಕ ಅವರು ಎಲ್ಲ ಎಲ್ಲೆಗಳನ್ನ ಮೀರಿ ನಡೆದುಕೊಂಡಿದ್ದಾರೆ. ಅದು ಕೂಡ ಮಹಿಳೆಯರ ಮುಂದೆಯೇ ಅವರು ಅಶ್ಲೀಲ ಮಾತುಗಳನ್ನಾಡಿದ್ದಾರೆ. ಅಶ್ಲೀಲವಾದ ಆಂಗಿಕ ಪ್ರದರ್ಶನವೂ ನಡೆದಿದೆ. ಹದಿನೈದಕ್ಕೂ ಅಧಿಕ ಜನರು ಈ ಧಾರ್ಮಿಕ ಅವಹೇಳನದ ಕೃತ್ಯದ ಭಾಗವಾಗಿದ್ದರು. ಅವರ ಅಸಹ್ಯ ಮಾತುಗಳು ಮತ್ತು ವರ್ತನೆಗಳೆಲ್ಲವೂ ವಿಡಿಯೋ ರೆಕಾರ್ಡ್ ಆಗಿದೆ. ಸ್ಥಳೀಯ ನಿವಾಸಿಗಳಾದ ರಂಜಿತ್ ಶೆಟ್ಟಿ ಮತ್ತು ಸುಜಿತ್ ಶೆಟ್ಟಿ ಎಂಬವರ ಮನೆಯಲ್ಲಿ ಮೊನ್ನೆ ಹದಿನಾರನೇ ತಾರೀಕಿನಂದು ನಡೆದ ಪುರುಷರ ಪೂಜೆ ಎಂಬ ಸಾಂಪ್ರದಾಯಿಕ ಕಾರ್ಯಕ್ರಮದ ವೇಳೆ ಗುಂಪೊಂದು ಸೇರ್ಕೊಂಡು ಹೀಗೆ ಮುಸ್ಲಿಮರ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ರೀತಿ ನಡೆದುಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ. ಮುಸ್ಲಿಮರ ಭಾವನೆಗೆ ಧಕ್ಕೆ ತರುವುದು ಮತ್ತು ಅದರಿಂದ ಕೋಮು ಗಲಭೆ ಸೃಷ್ಟಿಸಿ ಸಮಾಜದ ಶಾಂತಿ ಕೆಡಿಸುವ ದುರುದ್ದೇಶದಿಂದಲೇ ಈ ರೀತಿ ಮುಸ್ಲಿಮರ ಆಚಾರ ವಿಚಾರ ಮತ್ತು ಪ್ರವಾದಿಯವರನ್ನ ಅವಹೇಳನ ಮಾಡಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಇಸ್ಲಾಂ ಧರ್ಮವನ್ನ, ಮುಸ್ಲಿಮರ ಧಾರ್ಮಿಕ ನಂಬಿಕೆಯನ್ನ, ಅವರ ಪ್ರವಾದಿಯವರನ್ನ ಅವಹೇಳನ ಮಾಡಿದ್ರೆ ಮುಸ್ಲಿಮರು ಕೆರಳುತ್ತಾರೆ. ಅದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಕದಡುವಂತೆ ಮಾಡಬಹುದು ಎಂಬ ಪಿತೂರಿಯ ಭಾಗವಾಗಿ ಈ ರೀತಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ವೇಣೂರು ಠಾಣಾ ವ್ಯಾಪ್ತಿಯಲ್ಲಿ ಹೀಗೆ ಮೇಲಿಂದ ಮೇಲೆ ಇಂತಹ ಕೃತ್ಯಗಳು ನಡೆದಿದೆ ಎಂದರೆ ಅದರ ಹಿಂದೆ ವ್ಯವಸ್ಥಿತ ಷಡ್ಯಂತ್ರ ಇದೆ ಎಂದು ಮುಸ್ಲಿಮರು ಆರೋಪಿಸಿದ್ದಾರೆ. ಏಪ್ರಿಲ್ ಹನ್ನೆರಡರಂದು ಮೂಡುಕೋಡಿ ಗ್ರಾಮದಲ್ಲಿ ಒಂದು ಗುಂಪು ಸೇರಿಕೊಂಡು ಮುಸ್ಲಿಮರ ಆಚಾರ ವಿಚಾರವನ್ನ ಅವಹೇಳನ ಮಾಡಿ SDPI ಪಕ್ಷದ ಧ್ವಜವನ್ನ ಅಲ್ಲಿ ದುರುಪಯೋಗ ಮಾಡಿದ್ರು. ಅದರ ವಿರುದ್ಧ SDPI ಪಕ್ಷದವರು ವೇಣೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಆದರೆ ಪೊಲೀಸರು ಯಾವುದೇ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಅದರ ಬೆನ್ನಲ್ಲೇ ಪೆರಾಡಿ ಗ್ರಾಮದಲ್ಲಿ ಅದನ್ನೂ ಮೀರಿಸುವ ರೀತಿಯಲ್ಲಿ ಮುಸ್ಲಿಮರ ಧಾರ್ಮಿಕ ನಂಬಿಕೆಗಳನ್ನು ಅವಹೇಳನ ಮಾಡಲಾಗಿದೆ. ಅಲ್ಲದೆ ಪ್ರವಾದಿಯ ಬಗ್ಗೆಯೂ ಅವಹೇಳನ ಮಾಡಿದ್ದಾರೆ. ಈ ಹಿಂದಿನ ಪ್ರಕರಣದಲ್ಲಿ ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದರಿಂದಲೇ ಇಂತಹ ಘಟನೆಗಳು ಮರುಕಳಿಸಿದೆ ಎಂಬ ಆಕ್ರೋಶಗಳು ವ್ಯಕ್ತವಾಗಿದೆ. ಪೊಲೀಸರು ಅಂದೇ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ದರೆ ಅಂಥದ್ದೇ ಮತ್ತೊಂದು ಘಟನೆ ನಡೀತಿರ್ಲಿಲ್ಲ. ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ರಿಂದ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಅಶಾಂತಿ ಕಡೆಗೆ ದೂಡ್ತಿದ್ದಾರೆ ಎಂಬ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ. ಪೆರಾಡಿ ಗ್ರಾಮದಲ್ಲಿ ಮುಸ್ಲಿಮರ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿರುವ ದುಷ್ಕರ್ಮಿಗಳ ವಿರುದ್ಧ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ದೂರು ಸಲ್ಲಿಕೆಯಾಗಿದೆ. SDPI ಪಕ್ಷದವರು ಎಸ್ಪಿ ಅವರನ್ನ ಭೇಟಿಯಾಗಿ ಆರೋಪಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ದೂರು ನೀಡಿದ್ದಾರೆ. ಆರೋಪಿಗಳ ಹೆಸರಿನ ಸಮೇತ ಅವರು ದೂರು ನೀಡಿದ್ದಾರೆ. ಕಠಿಣ ಕ್ರಮಕ್ಕೂ ಒತ್ತಾಯಿಸಿದ್ದಾರೆ. ಪೊಲೀಸರು ಇನ್ನಾದರೂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಅಲ್ಲಿ ಯಾರೆಲ್ಲ ಸೇರಿ ಇಸ್ಲಾಂ ಮತ್ತು ಪ್ರವಾದಿಯವರನ್ನ ಅವಹೇಳನ ಮಾಡಿದ್ದಾರೋ ಅವರೆಲ್ಲರ ಮೇಲೂ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗಿದೆ. ಇದರ ಹಿಂದಿನ ಪಿತೂರಿಗಳನ್ನ ಬಯಲಿಗೆ ತರಬೇಕಾಗಿದೆ. ಆ ಮೂಲಕ ಕೋಮು ಸೂಕ್ಷ್ಮ ಜಿಲ್ಲೆಯಾದ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಕದಡದಂತೆ ಎಚ್ಚರ ವಹಿಸಬೇಕಾಗಿದೆ.